ಸಾನು ಓನ್ ಮಾಡ್ತಾ ಇದೆಯಾ ಕಂದ ನೀನು? ನೋಡ್ರಿ ಪೂರಿ ಅವಳಿಗೆ. ಎರಡು ಮೂರು ಎತ್ತಕ್ಕೆ ಹೋಗು ಚಿನ್ನಮ್ಮ, ಹೋಗಮ್ಮ. ಆಗುತ್ತೋ ಅಷ್ಟೊತ್ತು ಉಸಿರನ್ನ ಬಿಗಿ ಹಿಡ್ಕೋಬೇಕು ನೀವು, ಉಸಿರು ಹೊರಗಡೆ ಬಿಡಬಾರ್ದು. ಇದದು ಸಾನು ಏನು ಮಾಡ್ತಾ ಇರೋದು ನೀನು? ಒಳ್ಳೆ ಕೂತ್ಕೊಂಡು ಅಂತ ಅದು ತೆಗಿಯೋಕ್ಕಾಗಲ್ಲ ಚಿನ್ನು. ಎಷ್ಟು ಚೆನ್ನಾಗಿರು ಗೊತ್ತಾ ನೋಡಿ, ಗಟ್ಟಿಯಾಗೂ ಇರುತ್ತೆ, ಪ್ಯೂರಾಗೂ ಇರುತ್ತೆ. ನೀನಾಗೆ Hi friends, good morning, welcome back to JyothiNuthan Kannada vlogs. ನೋಡಿರಿ, ನನ್ನ ಮಗಳು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಸೊ ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇನ್ನೂ 7 o'clock ಎದ್ದು ಫ್ರೆಶ್ ಆದ್ವಿ. ಆ್ಯಂಡ್ ಇವಾಗ ಇನ್ನೂ ಏನು ಕೆಲಸ ಆಗಿಲ್ಲ, ಇವಾಗ ಸ್ಟಾರ್ಟ್ ಮಾಡಬೇಕು. ಟಿಫನ್ ಮಾಡೋದಿರಲಿಲ್ಲ ನನಗೂ ನನ್ನ ಮಗಳಿಗೆ ಇಬ್ರಿಗೆ ಮಾಡ್ಕೊಳೋದ್ರಿಂದ. ಸೊ ಟೈಮ್ ಸ್ವಲ್ಪ ಏನು ಲೇಟಾದರೂ ಪರವಾಗಿಲ್ಲ ನಮಗೆ. ಹಾಗಾಗಿ ಇವಾಗ ಎದ್ದಿದ್ದೀನಿ, ಕೆಲಸ ಎಲ್ಲ ಮಾಡಬೇಕು ಒಂದೊಂದೇ. ಸೊ ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾನು ಒಳ್ಳೊಳ್ಳೆ ರೆಸಿಪೀಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನೋಡಿರಿ ನನ್ನ ಮಗಳು ಸಾನು, ಏನು ಮಾಡ್ತಾ ಇರೋದು ನೀನು? ಬಾಚ್ಕೊಂಡ ಬಾ. ಹಾಂ. ಸೊ ನಾನು ನಾನ್ ವೆಜ್ ರೆಸಿಪೀಸ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಸಾನುಮಾ ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ತುಂಬ ಯೂಸ್ ಆಗುತ್ತೆ. ಒಂದ್ಸರಿ ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಏನು ಸಾನು ಬೆಳಿಗ್ಗೆ ಬೆಳಿಗ್ಗೆ? ಹಾಂ ನೋಡಿರಿ, ನಮ್ಮ ಸಾನು ಬೆಳಿಗ್ಗೆನೇ ಎದ್ಬಿಟ್ಟು ಅವರು ಅಪ್ಪ ಡ್ಯೂಟಿಗೆ ಹೋಗ್ತಿದ್ದಾರೆ, ಇವಳು ಇಲ್ಲಿ ಬರ್ತಾಳೆ ಕಳ್ಸ್ಕೊಡೋಕ್ಕೆ. ಅಲ್ಲ ಚಿನ್ಮ, ಅಮ್ಮ ನೆಲ ತಣ್ಣಿ ಇಲ್ವಾ? ಎದೋದು ಆಯ್ತಾ? ಎದ್ದೋದು ಮನೆ ಎದ್ದಾ? ಅಪ್ಪ ಎದೋದು. ಏನಿನ್ನ ನೋಡಿ ಡ್ಯಾಡಿ, ಸಾನು ಡ್ಯಾಡಿ ಹೋಗ್ತೈತೆ ಕೆಲಸಕ್ಕೆ, ಡ್ಯಾಡಿ ಡ್ಯೂಟಿ. ಏನಕ್ಕೆ ಎತ್ಕೊಬ್ಬೇಕು ಹೇಳು? ಏನಕ್ಕೆ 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 ಹೆಚ್ಚೋಣದು ಹೇಳು, ಹೇಳು ಎತ್ಕೊತೀನಿ ಏನಕ್ಕೆ ಅಂತ. ಹೋಗ್ ಸಾನು, ಡ್ಯಾಡಿ ಹೋಗ್ತಾಯ್ತು, ಬಾಯ್ ಮಾಡ್ತೀನಿ ನಾನು ಒಬ್ಬಳೇ, ನೀನು ಬೇಡ, ನೀನು ಬೇಡ, ಕಾಣಿಸಲ್ಲ ನಿನ್ನ ಡ್ಯಾಡಿಗೆ, ಮೋಟ ಇಷ್ಟೇ ಇಷ್ಟು. ಓಯ್ ಓಯ್ ಓಯ್, ಏನದು ಸಾಹಸಗಳು? ಆ
<laughs> Yeah, boy.
ಎಲ್ಲಿಗೆ ಹಾಕೋದು? ಕಾಣಿಸಲ್ಲ ನಿಂಗೆ ಡ್ಯಾಡಿ. ಬಾಯ್ ಹೆಚ್ಚಂತೀನಿ.
ಬಾಯ್.
ಹ್ಞೂ, ಬಾಯ್ ಮಾಡ್ತಾಯಿದ್ದೆ ಮನೆ. ಹ್ಞೂ, ಬಾಯ್.
ಬಾಯ್.
ಹುಷಾರು. ನೀನು ಹುಷಾರು ಹೇಳ್ದ ಡ್ಯಾಡಿಗೆ.
ನನ್ನ.
ಸೊ ಇನ್ನು ರೂಮ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ತಾ ಇದ್ದೀನಿ. ಏನು ಬೇಕು ಸಾನುಮ?
ಮೀನು ಇದೆ.
ಬರ್ಕೊಂತೀಯ? ಬೆಳಿಗ್ಗೆನೆ ಸ್ಟಾರ್ಟ್ ಮಾಡೋದು ನನ್ನ ಮಗಳು ಬುಕ್ಕು ಪೆನ್ನು ಅಂತ. ನೀನು ಈ ಕಡೆ ಬಾ, ನಾನು ಮಾಡ್ತೀನಿ.
ಮೀನು.
ಅಲ್ಲಿ ಇಕ್ಕಿದ್ಯಲ್ಲ, ಇವಾಗ ಹಾಸಿಗೆ ಮೇಲೆ ಹಾಕ್ಬಿಡಪ್ಪ.
ಬುಕ್ಕು ಮೀನು.
ನಾನು ಕ್ಲೀನ್ ಮಾಡ್ತಾ ಇದ್ರೆ ಅವಳಿಗೆ ಅಲ್ಲೇ ಬಂದು ಕುತ್ಕೊಬೇಕು, ಅಲ್ಲೇ ಮಾಡಬೇಕು ಅಲ್ಲ ಸಾನು?
ಬುಕ್ಕು ಮೀನು.
ನೋಡಿ, ನಾನು ಕ್ಲೀನ್ ಮಾಡ್ತಾ ಇದ್ದೀನಿ, ಇಲ್ಲೇ ಬಂದು ರಾಣಿ ಅಲ್ಲೇ ಕುತ್ಕೊಂಡು ಅವಳು ಬರ್ಕೊಬೇಕು ಇವಾಗ.
ಮೀನು.
ಇವಾಗ ಕೊಡ್ತೀನಿ ಚಿನ್ನು. ಏನದು ಬೆಳಿಗ್ಗೆನೆ? ಹಾಂ.
A B C.
ಎಲ್ಲಿ ಬಿಡು ಒಂದೊಂದೇ ಬಾ, ಇಲ್ಲಿ ಕೆಳಗಡೆ ಇಳಿ ಬಾ. ಮಕ್ಕಳು ಇವಳೇ ಅಂತಲ್ಲ, ಯಾರಾದರೂ ಆಗಲಿ ನಾವು ಮಾಡೋ ತವೇ ಬಂದು ಕುತ್ಕೋಬೇಕು ಅವರಿಗೆ.
ಏನು?
ಏನು ಮೂತು?
A B C.
ಎದೋಳ್ ಚಿನ್ನು, ಬಾ ಈ ಕಡೆ. ಚಿನ್ನಮ್ಮ, ಕೊಡು ಚಿನ್ನಮ್ಮ. ನೋಡಿ, ಪಿಲ್ಲೋಸ್ ಎಲ್ಲ ಎತ್ಕೊಡ್ತಾಳೆ. ಈ ಥರ ಮಾಡ್ತಿದ್ರೆ ಚಾಪೆ ಎತ್ತಾಕ್ತಾಳೆ. ಅವಳ ಕೈಯಲ್ಲಿ ಏನಾಗುತ್ತೋ ಆ ಥರದ್ದೆಲ್ಲ ಮಾಡ್ತಾ ಇರ್ತಾಳೆ. ಒಂಥರ ಖುಷಿ ಆಗುತ್ತೆ ಆ್ಯಕ್ಚುಲಿ, ಮಕ್ಕಳು ನಮಗೆ ಹೆಲ್ಪ್ ಮಾಡೋಕ್ಕೆ ಬಂದಾಗ ಆ ಖುಷಿನೇ ಬೇರೆ. ಸೊ ನಾನೆಲ್ಲ ಕ್ಲೀನ್ ಮಾಡಿದೆ, ಇನ್ನು ಸ್ಟಾರ್ಟ್ ಮಾಡ್ಕೊಬೇಕಲ್ಲ ಇವಳು ಎಲ್ಲ ಹಾಳು ಮಾಡೋದಕ್ಕೆ. ನೋಡಿ, ಬಂದು ಕೂತಿದ್ದಾಳೆ ಆಲ್ರೆಡಿ. ಬರ್ಕೊತೀನಿ ಮಮ್ಮಿ ನಾನು ಇಲ್ಲೇ ಕೂತ್ಕೊಂಡು ಅಂತ. ಅದು ತೆಗಿಯೋಕ್ಕಾಗಲ್ಲ ಚಿನ್ನು, ಬೇಡ ಮಾ, ತೆಗಿ ಕಚ್ಚುಬಾರ್ದು, ಅದು ಬರೆಯೋದಿಕ್ಕಷ್ಟೇ. ಇವಾಗ ನೀನೇನು ಹಾಸಿಗೆ ಮೇಲೆ ಕೂತಿರೋದು? ಇಳಿ ಇಳಿ, ಕೆಳಗಡೆ ಇಳಿ, ಅದಕ್ಕೆ ಕೆಳಗಡೆ ಇಳಿ, ಕೆಳಗಡೆ ಇಳಿ. ಅವಳ ಕೆಲಸ ಏನೋ ಇವಾಗ ಪೆಂದು ತೆಕ್ಕೊಡ್ಬೇಕಂತೆ, ಅವಳ ಕೆಲಸ ಆಗ್ಬೇಕಲ್ಲ, ಅದಕ್ಕೆ ಇಳಿದ್ಬಿಟ್ಲು. ಎರಡು ಮೂರು ಎತ್ತಿಗೆ ಹೋಗು ಚಿನ್ನಮ್ಮ. ನೋಡಿ, ಅವಳು ಆಟ ಸಾಮಾನೆಲ್ಲ ಹೇಳಿದ್ರೆ ಎಷ್ಟು ಚೆನ್ನಾಗಿ ಎತ್ತಿಕ್ಕೊಂತಾಳೆ ನನ್ನ ಮಗಳು ಅವಳೆ. ಎತ್ತಿಕ್ಕೋಗಿ ಬಂಗಾರಿ, ಎತ್ತಿಕ್ಕೋಗಿ, ಎಲ್ಲ ಡಬ್ಬಕ್ಕೆ ಹೋಗಿ ನಿಂದು ಹೋಗಮ್ಮ.
ಸಾನು, ಏನು ಮಾಡ್ತಾ ಇರೋದು ನೀನು? ನೋಡ್ರಿ ನನ್ನ ಮಗಳು, ನಾನೆಲ್ಲ ಕ್ಲೀನ್ ಮಾಡಿದೆ, ಇವಾಗ ಕಸ ಗುಡಿಸ್ಬೇಕು ಆ್ಯಕ್ಚುಲಿ. ನೋಡಿ ಕಸ ಗುಡಿಸ್ತಾ ಅವಳೆ, ತಗೊಂಡು ಪೊರ್ಕೆ ಅವಳೆ. ಕಂದ ನೀನೇ ಗುಡಿಸ್ತೀಯಮ್ಮ? ಸಾನು ಏನು ಮಾಡ್ತಾ ಇರೋದು? ನೀನು ಗುಡಿಸಿದ್ರೆ ನಾನು ಇನ್ನೊಂದ್ಸರಿ ಗುಡಿಸ್ಬೇಕು. ನಾನು ಗುಡಿಸ್ತೀನಿ ಕೊಡುವ. ಮರ ತಗೊಂಡ್ಲು. ಮಕ್ಕಳು ಆ್ಯಕ್ಚುಲಿ ಏನು ಗೊತ್ತಾ, ನಾವೇನು ಮಾಡ್ತೀವಿ ಅದನ್ನು ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ. ಬಿಕ್ಳುಕ್ಕೆ ಒಂದು ಸ್ಟಾರ್ಟ್ ಆಗಿದೆ ಬೆಳಿಗ್ಗೆನೇ. ಇನ್ನು ಬೆಳಿಗ್ಗೆ ಬಂದರೆ ಆ್ಯಕ್ಚುಲಿ ಬೇಗ ಹೋಗೋದೇ ಇಲ್ಲ ನನಗೆ. ಸೊ ನಾವು ಅವ್ರ ಮುಂದೆ ಆದಷ್ಟು ಅವ್ರು ಕಲಿಯೋಕೆ ಯೂಸ್ ಆಗೋ ಥರನೇ ಮಾಡ್ಕೊಂಡು ಹೋದರೆ. ನೋಡಿ ಕಸ ಗುಡ್ಸಿದ್ಲಂತೆ, ಇವಾಗ ಎತ್ತಾಕ್ತಿದ್ದಾಳೆ. ಸಾಕು ಬಿಡು, ಕ್ಲೀನ್ ಆಗೋಯ್ತು ಮನೆ. ಡಸ್ಟ್ಬಿನ್ಗೆ ಹಾಕೋದಕ್ಕೆ ತಗೊಂಡು ಹೋಗ್ತಿದ್ದಾಳೆ ಅದನ್ನು. ಈಗಿಂದನೇ ಎಷ್ಟು ಡಿಸಿಪ್ಲಿನ್ ಬೇಕೋ ಅಷ್ಟು ಡಿಸಿಪ್ಲಿನ್ ಐತೆ ನನ್ನ ಮಗಳ ಹತ್ರ. ಡಸ್ಟ್ಬಿನ್ಗೆ ಹಾಕೋದಕ್ಕೆ ತೊಗೊಂಡು ಹೋಗಿದ್ದಾಳೆ, ಇವಾಗ ಬರ್ತಾಳೆ ನೋಡಿ. ಹಾಕ್ದಾ? ಎಲ್ಲ ಹಾಕ್ದೆ? ಮಕ್ಳಿಗೆ ಏನೋ ಒಂಥರ ಖುಷಿ ಅದೆಲ್ಲ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ನನ್ನ ಮಗ್ಳಿಗೆ ಟಿವಿ ಹಾಕ್ಕೊಟ್ಟು ಕುಣ್ಸಿದ್ದೀನಿ. Because ನನಗಿವಾಗ ಪಾತ್ರೆ ತೊಳೆಯೋದಿದೆ ಆ್ಯಂಡ್ ಟಿಫನ್ ಮಾಡಿಕೊಡ್ಬೇಕೇನಾದರೂ ನನ್ನ ಮಗಳಿಗೂ. ಸೊ ಅವಳಿಗೆ ಟಿವಿ ಹಾಕ್ಕೊಟ್ಬಿಟ್ರೆ ಒಂದು ಹಾಫ್ ಆನ್ ಅವರಲ್ಲಿ ನಾನು ಅದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಚಿನ್ನು, ಏನು ನೋಡ್ತಾ ಇರೋದು ನೀನು? ಮಿಯೋಮ್ಮ. ಏನಾದ್ರ ಹೆಸ್ರೇನು? ಏ ಮಿಯೋಮ್ ಹೆಸ್ರೇನು? ಸೊ ಅವಳಿನ್ನ ಟಿವಿ ನೋಡ್ಕೊಂಡಿರ್ತಾಳೆ. ಒಂದು ಕೆಲಸ ಆಗೋವರೆಗೂ ದಿನದಲ್ಲಿ ಒಂದು 2 ಟೈಮ್ಸ್ ಹಾಕ್ಕೊಡ್ತೀನಿ ಅಷ್ಟೇ. ಸೊ ಇನ್ನು ಕೆಲಸ ಎಲ್ಲ ಮಾಡಿ ನಮ್ಮ ಪ್ಲೇಸ್, ಲೇಡೀಸ್ ಪ್ಲೇಸ್ ಏನಿರುತ್ತೆ ಕಿಚನ್ನು, ಅಲ್ಲಿಗೆ ಬಂದೆ. ಇನ್ನು ಇಲ್ಲಿಗೆ ಬಂದರೆ ಇನ್ನು ಇಲ್ಲಿ ಇವಾಗ ಪಾತ್ರೆ ತೊಳೆದು ಟಿಫನ್ ಮಾಡಿ ಮಧ್ಯಾಹ್ನ ಅಡುಗೆ ಮಾಡಿ ಆಚೆ ಹೋಗೋಷ್ಟ್ರಲ್ಲಿ ನಾವು 12 ಗಂಟೆ 1 ಗಂಟೆ ಆಗೋಗುತ್ತೆ. ಲೇಡೀಸ್ ಆಲ್ಮೋಸ್ಟ್ ಕಿಚನಲ್ಲೇ ಇರ್ತಾರೆ. ಅವ್ರದ್ದೊಂದು ನೋಡಿ ನನ್ನ ಮಗಳು ಹಾಕ್ಕೊಟ್ಟು ಬಂದಿದ್ದೀನಿ, ಹಾಕು ಹಾಕು ಅಂತ. ಏನಾಗ್ಬೇಕು ಸನ್ವಿ? ಸೊ ಬಿಡಲ್ಲ ಇವಳು, ಬಿಡಲ್ಲ ಇವಳಿಗೆ ಹಾಕೊಡೋರ್ಗೂ ಬಿಡಲ್ಲ. ಸೊ Kitchen ಸಹ ಒಂಥರ ನಮ್ಮ love ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಅಡುಗೆ ಎಲ್ಲ ಮಾಡ್ತೀವಿ ಕಿಚನಲ್ಲೇ ಅಂತಂದರೆ ಅದು ಮನಸ್ಸಿಂದ ಇಷ್ಟಪಟ್ಟು ಮಾಡಿದ್ರೆ ಮಾತ್ರ ಅದ್ರ ರುಚಿನೂ ಚೆನ್ನಾಗಿ ಬರೋದಂತ ನಂಬಿರೋಳು ನಾನು. ಸುಮ್ಮನೆ ನಾವೇನೋ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೆಲ್ಲ ಹಾಕಿ ಮಾಡಿಬಿಟ್ರೆ ಆ ರುಚಿ ಬರೋಲ್ಲ, ಮನಸ್ಸಿಂದ ಇಷ್ಟಪಟ್ಟು ಮಾಡಿದ್ರೇ ಬರೋದು. ಸೊ ಆಲ್ಮೋಸ್ಟ್ ನಾವು ಟೈಮ್ನ ಆಲ್ಮೋಸ್ಟ್ ಎಲ್ಲ ಲೇಡೀಸು ಕಿಚನಲ್ಲೇ ಕಳಿಯೋದ್ರಿಂದ ಒಂಥರ ಅಟ್ಯಾಚ್ಮೆಂಟ್ ಇರುತ್ತೆ Kitchen ಮೇಲೆ ನಮಗೆ. ಸೊ ಇವಾಗ ಬಂದಿದ್ದೀನಿ, ಸ್ಟಾರ್ಟ್ ಮಾಡ್ಕೊಬೇಕು. ಆ್ಯಂಡ್ ಮಧ್ಯಾಹ್ನದ ಅಡುಗೆಗೆ ನಾನು ಇತ್ತುಬೇಳೆ ಸಾಂಬಾರು ಪೂರಿ ಮಾಡಬೇಕು. ಸೊ ಅದು ರೆಸಿಪಿನ ನಾನು ಇತ್ತುಬೇಳೆ ಸಾಂಬಾರು ಹೇಗೆ ಮಾಡೋದು ಅನ್ನೋ ರೆಸಿಪಿನ ಸಹ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಆ್ಯಂಡ್ ನಿಮ್ಗೊಂದು ಟ್ರಿಕ್, ಅವಾಗ ನನಗೆ ಬುಕ್ಕುಳಿಕೆ ಬರ್ತಾಯಿತ್ತಲ್ಲ, ನಮ್ಮ ಕಡೆ ಬುಕ್ಕುಳಿಕೆ ಅಂತೀವಿ, ಅದು ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಕರೀತಾರೆ. ಸೊ ನೀರು ಕುಡಿಯೋದು ಬೇಡ, ಏನೂ ಬೇಡ, ಅದೇ ರೀತಿ ನೀವು ಬುಕ್ಕುಳಿಕೆನ ಒಂದು 1 ಮಿನಿಟಲ್ಲಿ ನೀವು ಹೋಗಿಸ್ಕೋಬೋದು. ಹೇಗೆ ಅಂತಂದರೆ, ಇವಾಗ ನಿಮಗೆ ಬುಕ್ಕುಳಿಕೆ ಸ್ಟಾರ್ಟ್ ಆಗುತ್ತಲ್ಲ, ಸ್ಟಾರ್ಟ್ ಆದಾಗ ಉಸಿರು ಫುಲ್ ಉಸಿರು ನೀವು ಒಳಗಡೆ ಎಳ್ಕೊಂಡು ಒಂದು ನಿಮಿಷ ಅಥವಾ ನಿಮ್ಮ ಕೈಯಲ್ಲಿ ಎಷ್ಟು ತಡೆಯೋಕ್ಕಾಗುತ್ತೋ ಅಷ್ಟೊತ್ತು ಉಸಿರನ್ನ ಬಿಗಿ ಹಿಡ್ಕೋಬೇಕು. ನೀವು ಉಸಿರು ಹೊರಗಡೆ ಬಿಡಬಾರ್ದು. ಆ ಥರ ನಿಮ್ಮ ಕೈಯಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರನ್ನ ಬಿಗಿ ಹಿಡ್ಕೊಂಡು 3 ಟೈಮ್ಸ್ ಮಾಡಿ. ಸೊ ಬುಕ್ಳುಕೆ ಅಲ್ಲೇ ನಿಂತೋಗುತ್ತೆ. ನಾನು ಅದೇ ಟ್ರಿಕ್ ಮಾಡಿದ್ದು. ಕೆಲವ್ರಿಗೆ ನೀರು ಕುಡಿದ್ರೂ ಹೋಗಲ್ಲ, ಆ್ಯಂಡ್ ಕೆಲವರು ಅನ್ನ ಇಟ್ಕೊಂಡು ನೀರು ಕುಡಿತಾರೆ ಬಾಯಲ್ಲಿ, ಸೊ ಅದು ಹೋಗಲ್ಲ. ನನಗೆ ಎರಡೂ ವರ್ಕ್ ಆಗಲ್ಲ, ನಂಗೆ ನೀರು ಕುಡಿದ್ರೂ ಹೋಗಲ್ಲ, ಏನು ಮಾಡಿದ್ರೂ ಹೋಗಲ್ಲ. ಸೊ ಈ ಟ್ರಿಕ್ಕು ನನಗೆ ಯಾರೋ ಹೇಳಿದ್ದು ನೆನಪಿಲ್ಲ. ಸೊ ಉಸಿರು ಫುಲ್ಲು ಉಸಿರು ಎಳ್ಕೊಂಡು ಒಳಗಡಿಕೆ ಲಾಕ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಬಿಗಿ ಹಿಡೀರಿ, ಮತ್ತೆ ರಿಲೀಸ್ ಮಾಡಿ. ಆ ಥರ 3 ಟೈಮ್ಸ್ ಮಾಡಿದ್ರೆ ಸೊ ಎಂಥ ಬುಕ್ಳುಕೆ ಇದ್ರೂ ಹೊರ್ಟೋಗುತ್ತೆ. ಇದೊಂದು ಟ್ರಿಕ್ಕು, ಟ್ರೈ ಮಾಡಿ ನೋಡಿ ನೀವು. ನೋಡಿ ಪಾತ್ರೆ ಎಲ್ಲ ನೋಡ್ತಿದ್ರೆ ಬಾ ಬಾ ಅಂತ ನನ್ನ ಕರೀತಾ ಇದ್ದಾವೆ ಅಂತ ಅನ್ಸುತ್ತೆ. ಇನ್ನು ಅದು ಬಿಟ್ಟು ಆಲ್ಮೋಸ್ಟ್ Kitchen ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಪಾತ್ರೆ ಒಂದೆಲ್ಲ ನೀಟಾಗಿ ಇವಾಗ ಕ್ಲೀನ್ ಮಾಡ್ಕೊಂಬಿಟ್ಟು ಟಿಫನಿಗೆ ರೆಡಿ ಮಾಡ್ಕೊಬೇಕು ನಾನು.
1 hour later.
So ಆಯಿತು, ಅನ್ನ ಬಸ್ಕೊಂಡ್ಬಿಟ್ರೆ ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಬಸಿಯೋ ಥರನೇ ಇಟ್ಕೊತೀನಿ. ಯಾಕಂದರೆ ನಾವು ಅನ್ನ ಬಸಿಯೋದ್ರಿಂದ ಅನ್ನ ಸ್ವಲ್ಪ ಉದ್ರುದ್ರಾಗುತ್ತೆ. ಹಾಗಾಗಿ ಒಬ್ಬೊಬ್ರು ಅಳತೆ ಕರೆಕ್ಟಾಗಿ ಇಡ್ತಾರೆ, ಹಂಗೂ ಮಾಡ್ಬೋದು. ಕೆಲವರು ಕುಕ್ಕರಲ್ಲಿ ಮಾಡ್ತಾರೆ. ಬಟ್ ನಾನು ಹೇಳೋದೇನೆಂದರೆ ಕುಕ್ಕರಲ್ಲಿ ಮಾತ್ರ ರೈಸ್ ಮಾಡೋದಕ್ಕೆ ಹೋಗ್ಬೇಡಿ, ಸಾಂಬಾರು ಏನಾದರೂ ಮಾಡ್ಕೊಳ್ಳಿ. ರೈಸ್ ಕುಕ್ಕರಲ್ಲಿ ಮಾಡ್ಕೊಂಡು ತಿನ್ನಬಾರ್ದು, ಹೆಲ್ತ್ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ನಾನು ಯಾವಾಗೂ ಈ ಥರ ನನಗೆ ಬಸಿಯೋ ಥರ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ರೂಢಿ. ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸುತ್ತು ಬೇಯಬೇಕು ಅನ್ನೋಂಗೆ ಬಸ್ತಿ ಇಟ್ಕೊಂಡ್ರೆ ಉದ್ರುದ್ರಾಗ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಪಿಳ್ಳೆ, ನಾನೆಲ್ಲ ಅನ್ನ ಬಸಿತಾ ಇದ್ರೆ ಇಲ್ಲಿ ಇಷ್ಟು ತೀಟೆ ಮಾಡ್ತಾವಳೆ. ಏನಕ್ಕಾದರೂ ಉದ್ದ ಹಾಕ್ತಾರೋ ಇವರು ಅನ್ಸ್ಬಿಡುತ್ತೆ. ಎಲ್ಲಿ ಏನೂ ಇಡಂಗೆ ಇಲ್ಲ. ಏನು ಮಾಡ್ತಾಯಿದ್ಯಾ? ಅವಳಿಗೆ ಯಾವ್ದು ಬೇಕೋ ಅದು ಎತ್ಕೊಂಡು ಬೇಡದೆ ಇರೋದು ಎತ್ತಿಕ್ತಾ ಇದ್ದಾಳೆ. ಹ್ಞೂ ಬಾ, ಎತ್ಕೊಂಡು ನಡಿ ಆಚೆ. ಅದು ಬೇಡವಾ? ಹ್ಞೂ ಬಾ ಬಾ, ನಡಿ ಆಚೆ, ನಡಿ ನಡಿ, ಆಟ ಆಡ್ಕೊ ಹೋಗಿ ನೀನು. ಸೊ ಅಷ್ಟೇ, ಗಂಜಿ ಬಸಿದ್ಮೇಲೆ ಒಂದು 2 ಮಿನಿಟ್ಸ್ ಬಿಟ್ಟರೆ ರೈಸ್ ಆಗುತ್ತೆ. ಸೊ ನಮ್ಮ ಸಾನುಮ ಟಿಫನ್ ಮಾಡಿಸ್ಬಿಟ್ಟು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಮಗ್ಳಿಗೆ ಟಿಫನ್ ಮಾಡಿಸಿದ್ದಾಯಿತು. ಇದು ಇವತ್ತಿನ ನನ್ನ ಟಿಫನ್ನು. ಇದು ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪ, ಉಪ್ಪು, ಖಾರದ ಪುಡಿ, ಮನೇಲಿ ಮಾಡಿರೋವಂಥ ಖಾರದ ಪುಡಿ. ಸೊ ಇದು ಮಿಕ್ಸ್ ಮಾಡಿ ನೋಡಿಸ್ತೀನಿ ಹೇಗಿರುತ್ತೆ ಅಂತ.
ಸೊ ನೋಡಿ, ಕಲ್ಸಿದ್ಮೇಲೆ ಹಿಂಗಿರುತ್ತೆ. ಇದು ತುಪ್ಪದ ಖಾರದ ಪುಡಿ ಅನ್ನ ಅಂತ ಅಂತೀವಿ. ನೀವು ಬೇಕಾದರೆ ಸೈಡಿಗೆ ನೆಂಚ್ಕೊಳೋದಕ್ಕೆ ಕೊತ್ತಂಬರಿ ಅಥವಾ ಈರುಳ್ಳಿ ಬೇಕಾದರೂ ಹಚ್ಕೋಬೋದು. ಇದು ಸಿಂಪಲಾಗಿದೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ಇದು ನಾನು ಇವತ್ತು ಮಾರ್ನಿಂಗ್ ಟಿಫನ್ನು. ಎಲ್ಲೋತೀಯಾ? ಎಲ್ಲಿಗೋತೀಯಾ? ಎಲ್ಲಿಗೋತೀಯಾ?
ಮನ.
ನಾನು ಪಚ್ಚಿ.
ಟಿಫನ್ ಎಲ್ಲ ಮುಗಿಸಿ ನನ್ನ ಮಗಳ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅವಳ ಜೊತೆ ಬಂದು ಆಟ ಆಡ್ತಾಯಿದ್ದೆ. ಅವಳ ಜೊತೆ ಆಟ ಆಡಿದ್ರೆ ಮೈಂಡಲ್ಲಿ ನನಗೆ ಏನೇ ಫ್ರಸ್ಟ್ರೇಷನ್, ಏನೇ ಬೇಜಾರಿದ್ದರೂ ಒಂಥರ ಎಲ್ಲ ಪೀಸಾಗಿರುತ್ತೆ. ಸೊ ನಮ್ಮ ಸಾನುಮ ಜೊತೆ ಆಟ ಆಡ್ತಿದ್ದೆ ಸ್ವಲ್ಪ ಹೊತ್ತು.
ಸೆಂಟ್ ಹಾಕ್ಸ್ಕೊಂಡಿದ್ಯಾ? ಸೆಂಟ್ ಅಮ್ಮ ನಿಟ್ಕೆ ಕೈಯಲ್ಲಿ ಕರೆಂಟ್ ಹೋಯ್ತು. Apple and banana. ಏನೋ ಬೈತಾವಳೆ. ಬೇಡ, ಹೋಗೋ, ಔಷಧಿ ಎತ್ಕೊಂಡು ಆಟ ಆಡ್ಕೋ ಹೋಗು.
ಭಯ.
ಬಿಡು, ಅಲ್ಲಿ ಎತ್ತಿಕ್ ಹೋಗ್ಬೇಡ್ದಿದ್ರೆ. ಸಾನು, ಏನದು? ಇವಳ ಹತ್ರ ನಾನು ನಿಜವಾಗ್ಲೂ ಹೆಂಗೆ ಕಳಿತೀನೋ ಅಂತ ಅನ್ಸ್ಬಿಡುತ್ತೆ. ನೋಡಿ ಎಷ್ಟು ಮಾಡ್ತಾಳೆ. ನಾನೊಂದು ಕೆಲಸ ಮಾಡ್ತಿದ್ರೆ ನನಗೊಂದು ಕೆಲಸ ಕೊಡ್ತಾಳೆ. ಒಂದನ್ನು ಬಿಟ್ಟರೆ ಒಂದನ್ನು ಹಿಡ್ಕೊತಾಳೆ, ಒಂದನ್ನು ಬಿಟ್ಟರೆ ಒಂದನ್ನು ಹಿಡ್ಕೊತಾಳೆ.
ಬಿಡು.
ಸುಮ್ಮನೆ ಇರ್ಚಿನೋ. ಅಮ್ಮ, ನಿನ್ನ ಸ್ಲೇಟ್ ಎಲ್ಲ ಹೋಗಿ ಬರ್ಕೋ, ಹೋಗಿ ಸ್ಲೇಟ್ ಎತ್ಕೊಂಡೋಗಿ ಹೋಗುವ.
ಇದ್ದ. ಟೇಟು.
ಈರುಳ್ಳಿ ಏನು ರೇಟ್ ಆಗ್ಬಿಟ್ಟೈತೆ ಅಂದರೆ ಹಚ್ಚೋಗಲ್ಲ, ತರೋಗು ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ರೇಟ್ ಆಗೈತೆ ಈರುಳ್ಳಿ. ಎಷ್ಟು ಬೇಗ ಮಾಡ್ಕೊತೀವಿ ಅಂತ ಹೋದ್ರೂ ಟೈಮ್ ಹೊಲ್ಟೋಗ್ತಾ ಇರುತ್ತೆ.
ಈ ರೆಸಿಪಿ ನಾನು ಹಿತ್ತುಬೇಳೆ ಸಾಂಬಾರು ಹೇಗೆ ಮಾಡೋದಂತ ನಾನು ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಹೋಗಿ ಒಂದ್ಸರಿ ಚೆಕ್ ಮಾಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಗೆ ಆ್ಯಕ್ಚುಲಿ ಇವೆಲ್ಲ ಟಿವಿಯಲ್ಲಿ ಬರೀ ಇದೆ ನೋಡಿ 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 ಒಂಥರ ಮೆಂಟ್ಲಾದಂಗೆ ಆತೈತೆ. ಹಾಕ್ಸ್ತಾಳೆ, ಹಾಕ್ಸ್ ಬಿಟ್ಬಿಡ್ತಾಳೆ, ಬೇರೆ ಅವಳಿಗೆ ಏನು ಬೇಕೋ ಅದು ಆಡ್ಕೊತಾ ಇರ್ತಾಳೆ. ನೋಡಿ ಕ್ಲಿಪ್ ತೊಗೊಂಡು ಆಟ ಆಡ್ತಿದ್ದಾಳೆ. ಬೇಡವಾ? ಇನ್ಯಾವ್ದು ಬೇಕು? ಹಾಕಲ್ಲ ಯಾವುದೂ ನಾನು. ಬರೀ ಇದೇ ನೋಡಿ ನೋಡಿ ನಾವು ಟಿವಿ ನೋಡಿ ಅದು ಎಷ್ಟು ದಿನ ಆಗೋಯ್ತು ಅಂತ ಅನಿಸುತ್ತೆ. ಬೇಡ, ಹಾಕಲ್ಲ ನಾನು. ನಮ್ಮ ಸಾನುಮಗೆ ಸ್ನಾನ ಮಾಡಿಸ್ಬೇಕು ಪಾಪ. ಹಾಂ, ಬೇರೆದು ಹಾಕಲ್ಲ ಚೀನು. ಅಲ್ಲಿ ಕೈತ ಡ್ಯಾಡಿ ಚೇರು ನೋಡಿ, ಅವರಪ್ಪ ಮೇಲೆ ಇಕ್ಬಿಟ್ಟಿದ್ದಾರೆ. ಅವಳು ಜಾಸ್ತಿ ಕಾಟ ಕೊಡ್ತಾಯಿದ್ಲು ಚೇರಲ್ಲಿ, ಸೊ ಮೇಲೆ ಇಕ್ಬಿಟ್ಟಿದ್ದಾರೆ. ನಂಗೆ ಅನ್ಸಲ್ಲ, ಅನ್ಸಲ್ಲ ಸಾನು, ಅನ್ಸಲ್ಲ ಮನೆ ಡ್ಯಾಡಿ ಬರಬೇಕು. ಸೊ ಇವಾಗ ಟಿವಿ ಸಾಕಾಯ್ತು ನನ್ನ ಮಗಳಿಗೆ, ಬೊಂಬೆಗಳು ತಗೊಂಡು ಮಲಗಿಸ್ತಾ ಇದ್ದಾಳೆ. ನೀನು ಮಲ್ಕೊಮ್ಮ ಸಾಕು ನನಗೆ, ನೀನು ಮಲ್ಕೊಂಡ್ರೆ ಸಾಕಾಗೈತೆ. ನೋಡಿ, ನೀನು ಮಲ್ಕೊಳಮ್ಮ ಅಂತಂದರೆ ಬೊಂಬೆಗಳು ಮಲಗಿಸ್ತಾ ಇದ್ದಾಳೆ. ಪಚ್ಚಿಸ್ತೀಯಾ? ಹ್ಞೂ ಪಚ್ಚುಸಮ್ಮ. ತಟ್ಟು ಹಾಡೇಳು,
ಆಡೋದು
ಹಾಡೇಳು.
ಭಯ.
ಬೇಡ. ಸೊ ಅವಳಿಗೇನಾದರೂ ಒಂದು ಕೊಟ್ಬಿಟ್ಟು ಈ ಥರ ಆಟ ಆಡೋದಕ್ಕೆ ಬಿಟ್ಬಿಟ್ಟು ನಾನು ಅಡುಗೆ ಏನಾದರೂ ಮಾಡ್ಕೊಬೇಕಷ್ಟೆ. ಅದು ಬೇಡ ನೋಡಿ, ಇವಾಗ ಕ್ಲಿಪ್ ಬೇಡ, ಬುಕ್ ಬೇಡ, ಎಲ್ಲ ಬಿಸಾಕಿದ್ಲು. ಇವಾಗ ನೆಕ್ಸ್ಟ್ ಬೊಂಬೆ ಬೇಕು. ಸನಿ ಏನದು? ಏನದು?
ಆನೆ.
ಆನೇನಾ ಅದು?
ಪಿಂಕ್.
ಪಿಂಕ್, ಪಿಂಕ್ ಅಂತ ಅದ್ರ ಹೆಸರು, ಪಿಂಕ್ ಅಂತ ಇಕ್ಕೋಳೆ. ಸರಿ, ಆಟ ಆಡ್ಕೊತೀಯಾ? ಹುಷಾರು. ಹ್ಞೂ ಅಡುಗೆ ಸಾಂಬಾರೆಲ್ಲ ಮಾಡಿದ್ದಾಯಿತು. ಸೊ ಇವಾಗ ಪೂರಿ ಮಾಡೋಣ ಅಂತ ಹಸಿಟ್ಟೆಲ್ಲ ಕಲ್ಸ್ಕೊಳೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ನಮ್ಮ ಸಾನು ಚಿಪ್ಸ್ ಹಾಕೊಡು ಅಂತ ಬಂದು. ಆ್ಯಕ್ಚುಲಿ ನಾವು ಇದು ಪ್ಯಾಕ್ಡ್ ಆಗಿರುತ್ತಲ್ಲ ಬೇಕ್ರಿಯಲ್ಲಿ, ಏನು ಅದು ತೊಗೊಳೋದಿಲ್ಲ, ಫ್ರೆಶ್ ಚಿಪ್ಸ್ ಸಿಗುತ್ತೆ ನಮ್ಮ ಮನೆ ಹತ್ರ, ಅಲ್ಲೇ ಮಾಡೋ ಆ ಥರ. ಹುಷಾರಾಗಿ ಎತ್ಕೊಂಡು ಹೋಗು. ಅಲ್ಲೇ ಏನು ಮಾಡ್ತಾರಲ್ಲ ಫ್ರೆಶ್ ಆಗಿ, ನಮ್ಮ ಮನೆ ಹತ್ರ ಅದು ಅಂಗಡಿ ಇದೆ, ಸೊ ಅಲ್ಲೇ ತೊಗೊಂಬಂದು ಕೊಡ್ತೀವಿ ಫ್ರೆಶ್ ಆಗಿ. ಆ್ಯಂಡ್ ಜಾಸ್ತಿನೂ ಕೊಡಲ್ಲ, ಯಾವಾಗಾದರೂ ಒನ್ಸ್ ಕೊಡ್ತೀವಿ ಅಷ್ಟೇ. ಸೊ ನನಗೇನು ಕೆಲಸ ಮಾಡ್ಕೊಳಕ್ಕೆ ಬಿಟ್ಟರೆ ಸಾಕು. ಇವಾಗ ಅವಳು ಎತ್ಕೊಂಡು ಹೋದ್ಲು, ಒಂದು ಸ್ವಲ್ಪ ಹೊತ್ತು ಬರಲ್ಲ. ಸೊ ಸಾಂಬಾರೆಲ್ಲ ಆಗಿದೆ, ಅದ್ರ ರೆಸಿಪಿ ನಾನು ಅಪ್ಲೋಡ್ ಮಾಡ್ತೀನಿ, ಹಿತ್ತುಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ. ಸೊ ನೀವು Youtube ಲ್ಲಿ ಚೆಕ್ ಮಾಡಿ. ಇವಾಗ ಪೂರಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಬೇಕು. ನಾನು ಹೇಳಿದ್ನಲ್ಲ ಮಾರ್ನಿಂಗು, ನಾನು ಇವಾಗ ಬೆಳಿಗ್ಗೆ ಬಂದರೆ ಇನ್ನು ಅಡುಗೆ ಮನೆಯಿಂದ ಮುಗಿಸ್ಕೊಂಡು ಹೋಗೋದು ಮಧ್ಯಾಹ್ನ ಆಗುತ್ತೆ ಅಂತ. ಆಲ್ರೆಡಿ 12:30 ಆಯಿತು, ಇನ್ನೇನು ನೂತನು ಬರ್ತಾರೆ. ಸೊ ಬೆಳಿಗ್ಗೆ ಟಿಫನ್ ಅಂತೆ ಬೆಳಿಗ್ಗೆಯಿಂದ ಸಾಂಬಾರು ಮಾಡಿದ್ದು, ಆ್ಯಂಡ್ ಅದು ಸಾಂಬಾರ್ದು ವಿಡಿಯೋ ಮಾಡ್ಕೊಂಡಿದ್ದು, ಇವಾಗ ಪೂರಿ ಮಾಡ್ತಾ ಇರೋದು. ಸೊ ಆಲ್ಮೋಸ್ಟ್ ಲೇಡೀಸ್ಗೆ ಅಡುಗೆ ಮನೆಯಲ್ಲೇ ಟೈಮ್ ಹೊರಟೋಗುತ್ತೆ.
ಸೊ ಇವಾಗೆಲ್ಲ ಇದು ಮಾಡ್ಕೊಂಡು, ಇದು ಹಸಿಟ್ಟು ಏನು ಗೊತ್ತಾ, ಪೂರಿಗಾಗಲಿ ಚಪಾತಿಗಾಗಲಿ ಸ್ವಲ್ಪ ಹೊತ್ತು ನೆನೆಸ್ಬೇಕು. ಸೊ ಇದು ಇವಾಗ ಕಲಸಿಟ್ಬಿಟ್ಟು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಬೇಕು. ಅಷ್ಟೊತ್ತಿಗೆ ಇದು ಕಲಸಿಟ್ರೆ ನೆನ್ಕೊಳುತ್ತೆ. ಆಮೇಲೆ ನೂತು ಬಂದಮೇಲೆ ಬಿಸಿ ಬಿಸಿ ಹಾಕ್ಕೊಟ್ರೆ ಆಗುತ್ತೆ. ನೀವು ಹಸಿಟ್ಟು ಯಾವುದೇ ಆಗಲಿ, ಇವಾಗ ಮುದ್ದೆ ಮಾಡೋವಾಗಲಿ ಚಪಾತಿಗಾಗಲಿ ಜಲ್ಡೆ ಹಿಡ್ದೇ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಯೂಸ್ ಮಾಡಿ, ಜಲ್ಡೆ ಹಿಡ್ದು ಮಾಡೋದ್ರಿಂದ ಒಳ್ಳೇದು. ಇನ್ಕೇಸ್ ಸಣ್ಣ ಪುಟ್ಟದ್ದು ಏನಾದರೂ ಇದ್ದರೂ ಹಸಿಟ್ಟಲ್ಲಿ ಅಂಥ ಟೈಮಲ್ಲಿ ಸಿಕ್ಬಿಡುತ್ತೆ. ನೋಡಿ, ಜಲ್ಡೆ ಹಿಡ್ದು ಹಸಿಟ್ಟು ಎಲ್ಲ ಖಾಲಿಯಾಗಿದೆ, ಎಲ್ಲ ಹಾಕಿದ್ದೀನಿ. ಮಾರ್ನಿಂಗ್ ಒಂದು ಟ್ರಿಪ್ ಆಯ್ತು, ಇವಾಗ ಊಟ ಮಾಡೋಷ್ಟ್ರಲ್ಲಿ ಇನ್ನೊಂದು ಟ್ರಿಪ್ ಬೀಳ್ತಾವೆ ಪಾತ್ರೆಗಳು. ಎಷ್ಟು ತೊಳೆದ್ರು ಬೀಳ್ತಾನೇ ಇರ್ತವೆ. ಆಯ್ತು, ಹಸಿಟ್ಟು ಕಲಸಿದ್ದು ಬೇಗ ಕಲಿಸ್ಬಿಡ್ತೀನಿ, ಇದೇನು ಜಾಸ್ತಿ ಟೈಮ್ ತೊಗೊಳಲ್ಲ. ಸೊ ನಾನು ಪೂರಿಗೇನು ಎಣ್ಣೆಲಿ ನೆನೆಯಕ್ಕೆ ಬಿಡಲ್ಲ ಹಸಿಟ್ಟು, ಚಪಾತಿಗಾದರೆ ಮಾತ್ರ ಎಣ್ಣೆಲಿ ನೆನೆ ಹಾಕ್ತೀನಿ. ಬಟ್ ಇದು ಪೂರಿಗಲ್ವಾ, ಎಣ್ಣೆಲೇ ತೇಲೋದ್ರಿಂದ ಏನು ಎಣ್ಣೆಲಿ ನೆನೆಸಲ್ಲ. ಸೊ ಹಂಗೆ ಬಿಟ್ಬಿಟ್ರೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಸಾಫ್ಟ್ ಆಗಿಬಿಡುತ್ತೆ. ಹಸಿಟ್ಟು ನೆನ್ಕೊಳ್ಳಿ, ಅಷ್ಟೊತ್ತಿಗೆ ಅಟ್ಲೀಸ್ಟ್ ಬಿದ್ದಿರೋ ಪಾತ್ರೆ ಆದರೂ ತೊಳೆದ್ರೆ ಸಿಂಕ್ ಖಾಲಿ ಆಗ್ತೈತೆ. ಏನಂದರೆ ಇದು ಈ ವರ್ಷಕ್ಕೊಂದ್ಸರಿ ಹಬ್ಬಗಳಿಗೆ, ಇಲ್ಲ 6 ತಿಂಗ್ಳಿಗೊಂದ್ಸರಿ ಹಬ್ಬಗಳಿಗೇನೆ ಎಲ್ಲ ಸಾಮಾನು ಖಾಲಿ ಮಾಡ್ಬಿಟ್ಟು ತೊಳಿಬೇಕು ಅನ್ನೋದು ಏನು ನಾನು ಆ ಥರ ಎಲ್ಲ ಮಾಡ್ಕೊಳೋದಕ್ಕೆ ಹೋಗಲ್ಲ. ನಮ್ಮ ಸಾನೂನು ಇರೋದ್ರಿಂದ ಆ ಥರ ಎಲ್ಲ ಮಾಡಲ್ಲ ನಾನು. ನಮ್ದೇನು ಐಟಮ್ಸ್ ಖಾಲಿ ಆಗ್ತಿತ್ತಲ್ಲ, ಐಟಮ್ಸ್ ಖಾಲಿ ಆದಾಗ ಆದಾಗ ತೊಳೆದು ಎತ್ತಿಕೊಬಿಡ್ತೀನಿ ನಾನು. ಸೊ ಇದು ತೊಳೆದು ಬಿಸಿಲಲ್ಲಿ ಒಂದು ಸ್ವಲ್ಪ ಒಣಗಿಸ್ಕೊಂಡು ಇನ್ನ ಇಲ್ಲ, ನಿಂದಾಯ್ತಾ?
ಉತಾ. ನಿನ್ನ ಬದದೆ ಯಾ.
ಇಲ್ಲ ಮಾಡ್ತಾಯ್ತಾ? ಸೊ ನೀವು ಈ ಥರ ಐಟಮ್ಸ್ ಖಾಲಿ ಆದಾಗ ಈ ಥರ ತೊಳೆದು ಇಟ್ಕೊಳೋದ್ರಿಂದ ನಿಮ್ಗೆ ರಿಸ್ಕ್ ಅನ್ಸಲ್ಲ, ಒಂದೇ ಸರಿ ಹಬ್ಬಗಳು ಬಂದಾಗ ತೊಳಿಬೇಕು ಮಾಡಬೇಕು ಅನ್ನೋದು. ಆ್ಯಂಡ್ ಅವಾಗಾದ್ರೂ 6 ತಿಂಗ್ಳಿಗೆ ಒಂದ್ಸರಿ ತೊಳ್ಕೊತೀರಾ.
ಪಾಪ ಊತಾತ.
ಈ ಥರ ಮಾಡೋದ್ರಿಂದ ನೀವು ಒಂದು 2-3 ಮಂತ್ಸಿಗೆ ತೊಳ್ಕೊತಾನೆ ಇರ್ತೀರ, ಇನ್ನೂ ನೀಟ್ಗಿರುತ್ತೆ ಸಾಮಾನುಗಳೆಲ್ಲ. ಸಣ್ಣ ಓನ್ ಮಾಡ್ತಾ ಇದೆಯಾ ಕಂದ ನೀನು? ನೋಡ್ರಿ, ಪೂರಿ ಅವಳಿಗೆ ನೀಟ್ಗೆಲ್ಲ ಈ ಥರ ಚಿಕ್ಕ ಚಿಕ್ಕದು ಮಾಡಿಕೊಟ್ಟಿದ್ದೀನಿ.
ತಿನ್ನೋ ಪುರಿ. ನಾ ಈ ಕಡೆಗೆ ಇಕ್ಕೋ.
ಅವಳೇ ಕುತ್ಕೊಂಡು ತಿಂತಾ ಅವಳೆ ಪಾಪ. ಈ ಪೂರಿ ಇಡ್ಲಿ ಈ ಥರದ್ದಾದರೆ ಚಿಕ್ಕ ಚಿಕ್ಕಗೆ ಮಾಡಿ ಮಾಡಿ ಕೊಟ್ಬಿಟ್ರೆ ಅವಳಿಗೆ ಚೂರು ಥರ ಅವಳೇ ತಿಂತಾ ಇರ್ತಾಳೆ.
ಚೆಲ್ಬೇಡ ತಿನ್ನು, ಚೆಲ್ಬೇಡ, ಕೆಳಗೆ ಹಾಕ್ಬೇಡ.
ಸಾನು ಮೊಬೈಲ್ ನೋಡಬಾರ್ದು, ಹಂಗೆ ತಿನ್ನು.
ತಿನ್ನು.
ನೆಕ್ಸ್ಟ್ ನೂತುಗೆ ಹಾಕ್ಕೊಡ್ಬೇಕು ಇವಾಗ, ಅವಳ್ದು ಮುಗಿದ್ಬಿಡ್ಲಿ ಅಂತ ಸುಮ್ಮನೆ ಇದ್ದೀನಿ. ಇಲ್ಲಾಂದರೆ ಅವಳು ಏನು ಮಾಡ್ತಾಳೆ ಅಂದರೆ ಅವಳ್ದು ಬಿಟ್ಟು ನಮ್ಮದಕ್ಕೆ ಓಡ್ ಬರ್ತಾಳೆ. ತಿನ್ಬೇಕಂದ, ತಿನ್ಬಿಡು ಬೇಗ. ಹ್ಞೂ
ತಗೋ ಪಿಳ್ಳಿಗೆ.
ಆಯ್ಕೋ.
ಖಾಲಿ ಹಂಗೆ ಹಾಕೊಂಡು ಕೆಳಗೆ ತೆಗಿ.
ಚಕವಲ್ ಹಾಕೊಂಡು ಇಟ್ಟು ಕುಚ್ಚ.
ಜಿಯಾ.
ಜಿಯಾ ಬೇಕಾ? ಅದು ಬಿಡು, ಸೈಡ್ಗೆ ಹಾಕೋದು ಬೇಡ. ಅಪ್ಪಂಗೆ ಕೊಡೋದು, ಅಪ್ಪಂಗೆ ಕೊಡು.
ಅವಳೇ ಕುಡಿಬೇಕು, ನಮ್ಮ ಕೈ ಕೊಡೋದೇ ಇಲ್ಲ ಏನು. ನಿಧಾನ ಕುಡಿ. ಸೊ ನಮ್ಮ ಸಾನುಮದು ಊಟ ಮಾಡ್ತಾ ಇದ್ದಾಳೆ. ಆಯ್ತು, ನಾವು ಊಟ ಮುಗಿಸ್ಕೊಬೇಕು. ಸಾನು ಸಾಕ ಮನೆ ಜಿಯಾ ಡ್ಯಾಡಿ ಕೊಟ್ಬಿಡು, ಕೊಡು ಇಲ್ಲಿ ಎತ್ತಿಕ್ತೀನಿ ನಾನು.
ಚೆಲ್ದಾಳು.
ನಿಧಾನಕ್ಕೆ ತಿನ್ನು ಆಯಿತಾ? ಅಲ್ಲಿ ಚೆಲ್ಲುತ್ತೆ, ಅಲ್ಲಿ ಎಲ್ಲಿಕ್ಕೊಂತೀಯಾ?
ಕೆಳಗಡೆ ಇಕ್ಕು, ಕೆಳಗಡೆ ಇಕ್ಕೊಡಿ.
ನಾನು ಕೆಳಗಡೆ ಇಕ್ತೀನಿ, ನೀನು ತಿನ್ನು.
ಕೊಡಿ, ಕೆಳಗಡೆ ಇಕ್ತೀನಿ, ನಿನ್ ಬೇಕಾದಾಗ ಕೊಡ್ತೀನಿ.
ನೋಡಿ ಡ್ಯಾಡಿ ಕೆಳಗಡೆ ನೋಡು, ಕೆಳಗಡೆ ಇಕ್ತಿತ್ತು, ನೀನು ತಿನ್ನು. ನೋಡಿ ಇಲ್ಲೇ ಇಕ್ತು.
ಕುಡಿಯೋಕೆ ಕೇಳ್ಕೊಡ್ತೀನಿ.
ನೀನು ಕುಚ್ಚಕಂದ ಅವಳಿಗೆ ಬೇಕು, ಅವಳು ಬಿಡ್ತಾಳ.
ಅಲ್ಲೇ ಐತೆ ಬಿಡು. ಅಲ್ಲೇ ಕುಡಿದ್ಬಿಟ್ಟು ಅಲ್ಲೇ ಇಕ್ಕು.
ಕುಡಿ ಹೋಗ್ಲಿ, ಎತ್ಕೊಂಡು ಕುಡಿ ನಿಧಾನ.
ಅಯ್ಯೋ,
ಬಟ್ಟೆ.
ಬಟ್ಟೆ ತಂದು ಒರೆಸ್ಬೇಕು ಇವಾಗ.
ನನ್ನ.
ಒರ್ಸು, ಹಾಕಲ್ ಬಟ್ಟೆ.
ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾವಳು ನಮ್ಮ ಸಾನು.
ಒರ್ಸು.
ಅಲ್ಲ ಚಿನ್ನು, ಒರ್ಸು
ಬಿಡು ಸಾಕು.
ಸಾಕು, ಅಲ್ಲೇ ಹಾಕೋಗು ನೀನು ಒರೆಸಿದ್ದು. ನಮ್ದು ನೋಡಿ ಇಂಟ್ರೆಸ್ಟಾಗಿ ನೋಡ್ಕೊಂಡು ತಿಂತಾ ಇದೆ. ಆಯ್ಕೋ, ಆಫ್ ಮಾಡ್ತೀನಿ ಅಂದ್ರೆ ಆಯ್ಕೋ ಅಂದು ಆಯ್ಕೋ. ಏನು ಮಾಡೋಕ್ಕಾಗಲ್ಲ, ಅವಳು ಊಟ ಮಾಡಬೇಕಲ್ಲ, ನಾವು ಹಾಕ್ಲೇಬೇಕು. ಒಂದೊಂದು ಟೈಮ್ ಕತೆ ಹೇಳ್ಕೊಂಡು ತಿನ್ನಿಸ್ತೀನಿ, ಒಂದೊಂದು ಟೈಮು ಇದು ಮಾಡ್ಕೊಂಡು ತಿಂತಾ ಇರ್ತಾಳೆ ಟಿವಿ ನೋಡ್ಕೊಂಡು. ಬೇಗ ಬೇಗ ತಿನ್ಬಿಡು ಪಚೋಣಿಯ. ಪಚೋಂತೀಯಾ? ರೂಮಾಗ ಮಲ್ಕೊಂತೀಯಾ? ಸರಿ.
ಜೋಡಿ ಬಾಯ.
ಜೋಜಿ ಬೇಡ, ಸರಿ.
ನಾನೇ.
ಸೊ ನಮ್ಮ ಸಾನುಮ ತಿಂದ್ಬಿಟ್ಟು ಮಲ್ಕೊಂಡ್ಲು. ಅವಳಷ್ಟೇ ಮಧ್ಯಾಹ್ನ ಪಾಪ ತಿಂದ ತಕ್ಷಣ ಮಲಗ್ಬಿಡ್ತಾಳೆ, ಜಾಸ್ತಿ ಏನು ಕಾಟ ಕೊಡೋದಕ್ಕೆ ಹೋಗಲ್ಲ. ಸೊ ಇವಾಗ ನೂತು ಮತ್ತು ನಾನು ಊಟ ಮಾಡೋಣ ಅಂತ ಪೂರಿ ಹಾಕೊಳೋದಕ್ಕೆಲ್ಲ ಮಾಡ್ತಾ ಇದ್ದೀನಿ. ಸಾಂಬಾರು ರೆಡಿಯಾಗಿದೆ, ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು, ಹೋಗಿ ಚೆಕ್ ಮಾಡಿ. ಸೊ ಇವಾಗ ಊಟ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಊಟ ಎಲ್ಲ ಮಾಡಿ ನಾನು ಆಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಊಟ ಎಲ್ಲ ಮುಗಿಸಿ ಆಯಿತು, ರೆಸ್ಟ್ ಮಾಡಿ ಎದ್ವಿ. ನೀನಾಗೆಲ್ಲ ಮಾಡೋಣ ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತವ್ರೆ ಇವರು ಫೋನ್ ಹಿಡ್ಕೊಂಡು. ಏಯ್ ಏಯ್. ಸೊ ನಾವು ಮಧ್ಯಾಹ್ನ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಎದ್ದು ಆಯಿತು. ಸಾನೂನು ಮತ್ತು ನೂತು ಮಲಗಿದ್ರು. ಅಷ್ಟೊತ್ತು ನನ್ನ ಬಟ್ಟೆ ಇತ್ತು ಒಂದು ಸ್ವಲ್ಪ ವಾಶ್ ಎಲ್ಲ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡಿ ಆರಾಕಿ ಸ್ವಲ್ಪ vlogs ಇತ್ತು ಅಪ್ಲೋಡ್ ಮಾಡೋದು, shorts.
ನೂತು ಬಾಯ. ನೂತು ಬಾಯ. ನೂತು ಬಾಯ.
ಸುಮ್ಮನೆ ಇರಬೇಕು, ಎಲ್ಲ ಮುಗೀತು.
ನೂತು ಬಾಯ.
ಸೊ ನಾವು ಡೈರಿಯಲ್ಲಿ ಹಾಲು ತೊಗೊಬರೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಾವಾಗೂ ಡೈರಿಯಲ್ಲಿ ಹಾಲು ತೊಗೊಬಂದು ಯೂಸ್ ಮಾಡೋದು, ಸಾನು ಮಗು ಕೊಡ್ತೀವಲ್ಲ, ಪ್ಯಾಕೆಟಲ್ಲೆಲ್ಲ ಯೂಸ್ ಮಾಡಲ್ಲ.
ನೂತು ಬಾಯ.
ಪ್ಯಾಕೆಟಲ್ಲಿ ಕೆಮಿಕಲ್ ಮಿಕ್ಸ್ ಇದ್ದೇ ಇರುತ್ತೆ. ಸೊ ಮಕ್ಳಿಗೆ ಕೊಡೋದು ಹೆಲ್ತ್ಗೆ ಅಷ್ಟೊಂದು ಒಳ್ಳೇದಲ್ಲ.
ನೂತು ಬಾಯ.
ಸೊ ಇವಾಗ ಹೋಗಿ ಹಾಲು ತಗೊಬರ್ತೀವಿ. ನಾನು ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ನನ್ನ ಮಗಳು ಅವರಪ್ಪ ಇಡ್ಲಿ ಕೊಡ್ಸ್ಕೊಂಬಂದಿದ್ರೆ ಬರ್ತಾ ಇದ್ದಂಗೆ ಬಿಚ್ಚುತ್ತಾ ಅವಳೆ. ಏನು ಚಿನ್ನು ಅದು?
ಒಡೆ.
ವಡೆನಾ? ಸೊ ನೋಡಿ ಡೈರಿಗೆ ಹೋಗಿ ಹಾಲು ತೊಗೊಂಬಂದ್ವಿ. ನಾನು ಹೇಳಿದ್ನಲ್ಲ ಹಾಲು ಎಷ್ಟು ಚೆನ್ನಾಗಿರು ಗೊತ್ತಾ ನೋಡಿ, ಗಟ್ಟಿಯಾಗೂ ಇರುತ್ತೆ, ಪ್ಯೂರಾಗೂ ಇರುತ್ತೆ. ಸೊ ನೀವು ಆಲ್ಮೋಸ್ಟ್ ಮಕ್ಳು ಯಾರಾದರೂ ಇದ್ದರೆ ಡೈರಿಯಲ್ಲಿ ಯೂಸ್ ಮಾಡಿ.
ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಚ್ಚಬೇಕಾ ಮನೆ? ನಮ್ಮ ಸಾನುಗೆ ಇಡ್ಲಿ ತೊಗೊಂಬಂದಿದ್ದೀವಿ, ಊಟ ಮಾಡಿಸಿ ಮಲಗಿಸ್ಬೇಕು, ಆಲ್ ಟೈಮ್ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you.